ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ಸಂಚಿಕೆಯಲ್ಲಿ ನಮ್ಮ ದತ್ತಪೀಠದಲ್ಲಿ ಮಾಡುವಂತಹ ಸಂಕಲ್ಪ ವಿಚಾರದ ಬಗ್ಗೆ ನಾನು ತಮಗೆ ತಿಳಿಸ್ಕೊಡ್ತಿದ್ದೀನಿ. ಮನೆಯಲ್ಲಿ ಏನು ಕೆಲಸ ಮಾಡಿದ್ರೂ ಕೂಡ ಸರಿ ಹೋಗ್ತಾ ಇಲ್ಲ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಮಕ್ಕಳಿಗೆ ಮಗ ಸೊಸೆ ಇದ್ದರೆ ಮಕ್ಕಳಾಗ್ತಾ ಇಲ್ಲ, ಹಾಗೆ ಮನೆಯಲ್ಲಿ ಗಂಡ ಹೆಂಡತಿಯ ಜಗಳ, ಈ ರೀತಿಯಾದ ಸಮಸ್ಯೆಗಳು ಬರ್ತಾ ಇರುತ್ತೆ. ಇಂತಹ ಸಮಸ್ಯೆಗೆ ದೂರ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತಂದರೆ, ನಮ್ಮ ದತ್ತಪೀಠದಲ್ಲಿ ವನದುರ್ಗಾದೇವಿ ಕ್ಷೇತ್ರ ಇದು, ದತ್ತನ ಆವಾಸ ಸ್ಥಾನ ಇದು. ವನದುರ್ಗಾದೇವಿಯ ಸಹಿತವಾಗಿರ್ತಕ್ಕಂತಹ ದತ್ತನ ಈ ಕ್ಷೇತ್ರದಲ್ಲಿ ಔದುಂಬರ ವೃಕ್ಷ ಮೂಲ. ಆ ಔದುಂಬರ ವೃಕ್ಷಕ್ಕೆ ಎಷ್ಟು ವರ್ಷಗಳಾಗಿದೆ ಹೇಳೋಕ್ಕಾಗೋದಿಲ್ಲ. ಅಂತಹ ಔದುಂಬರ ವೃಕ್ಷದ ಸಾನ್ನಿಧ್ಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ತೆಂಗಿನಕಾಯಿಯನ್ನು ತರಬೇಕು. ಮೊಟ್ಟೆ ತೆಂಗಿನಕಾಯಿಯನ್ನು ತಂದು ಇಲ್ಲಿ ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಲ್ಲಿ ಔದುಂಬರ ವೃಕ್ಷದ ಬಳಿ ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ತೆಂಗಿನಕಾಯಿ ಕಟ್ಟಿ ದಾರವನ್ನು ಕಟ್ಕೊಳ್ಬೇಕು. ದಾರವನ್ನು ಕಟ್ಕೊಂಡು ಇಪ್ಪತ್ತೊಂದು ದಿನಗಳು, ಅಂದರೆ ಇವತ್ತು ಬಿದಿಗೆ ಇದೆ, ಬಿದಿಗೆ ಬಂದರೆ ಮುಂದಿನ ಬಿದಿಗೆ, ಅಂದರೆ ಇದು ಬಹುಳ ಬಿದಿಗೆ, ಮುಂದಿನ ಬಹುಳ ಬಿದಿಗೆ. ಇವಾಗ ಪಾಲ್ಗುಣ ಬಹುಳ ಬಿದಿಗೆ ಇದ್ದರೆ ಚೈತ್ರ ಬಹುಳ ಬಿದಿಗೆಗೆ ಒಂದು ತಿಂಗಳಾಗತ್ತೆ. ಆ ಒಂದು ತಿಂಗಳಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಯಾವ ಸಂದರ್ಭದಲ್ಲಾದರೂ ನಿಮ್ಮ ಕೆಲಸ ಕಾರ್ಯಗಳು ನಡೆದು ನಿಮ್ಮ ಸಂಕಲ್ಪ ಈಡೇರಬಹುದು. ನೀವು ಯಾವತ್ತು ತೆಂಗಿನಕಾಯಿ ಕಟ್ತೀರಿ ಅವತ್ತಿನ ದಿನ ಪ್ರಾರಂಭ ಮಾಡಿ ಅಲ್ಲಿಂದ ಮುಂದಿನ ತಿಂಗಳು ತೆಂಗಿನಕಾಯಿಯನ್ನು ಬಿಚ್ಚಿ ನೀವು ಪ್ರಸಾದ ತಗೊಂಡು ಹೋಗೋವರೆಗೂ ಕೂಡ ಮೂರು ದಿನಗಳ ಕಾಲ ಕನಿಷ್ಠ ಬರಬೇಕಾಗತ್ತೆ. ಒಟ್ಟು ಐದು ದಿನಗಳು, ಮೊದಲನೇ ದಿನ ಪ್ರಾರಂಭ ದಿನ ಮತ್ತು ಅಂತ್ಯದ ದಿನ, ಅದರ ಮಧ್ಯದಲ್ಲಿ ಮೂರು ದಿನ, ಒಟ್ಟು ಐದು ದಿನಗಳು ಬಂದು ಇಲ್ಲಿ ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕ್ಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಹೋಗ್ಬೇಕು. ಈ ರೀತಿ ಮಾಡಿದಾಗ ಮನೆಯಲ್ಲಿ ಇರುವಂತಹ ಯಾವ ನೆಗೆಟಿವ್ ಎನರ್ಜಿ ಏನಿದೆಯೋ, ಆ ಗ್ರಹಗತಿಗಳೇನಿದೆಯೋ ಯಾವುದು ತಲೆ ಕೆಡಿಸ್ಕೊಳ್ಬೇಡಿ. ದತ್ತನ ಪಾದಾರವಿಂದಗಳಿಗೆ ಶರಣಾಗತನಾಗಿದ್ದೀನಿ. ಒಂದು ತಿಂಗಳುಗಳ ಕಾಲ ದತ್ತನಿಗಾಗಿ ನನ್ನ ಸಮಯವನ್ನು ಮೀಸಲಾಗಿಡ್ತೀನಿ. ನನ್ನ ಎಲ್ಲ ಸಂಕಲ್ಪಗಳನ್ನು ಈಡೇರಿಸೋ ಭಾರ ದತ್ತನದು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಬಂದು ತೆಂಗಿನಕಾಯಿನ ಕಟ್ಟಿ ದಾರವನ್ನು ಕಟ್ಕೊಳ್ಳಿ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ಈ ಒಂದು ತಿಂಗಳಲ್ಲಿ ಪೌರ್ಣಮಿ dattatreya ಮೂಲಮಂತ್ರ ಹೋಮ ಬರುತ್ತೆ. ಮತ್ತು ಅಮಾವಾಸ್ಯೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ಬಹಳ ವಿಶೇಷವಾದ ಹೋಮ ಕಾರ್ಯಕ್ರಮ ಇರುತ್ತೆ. ದತ್ತನ ಹೋಮದಿಂದ ನಮ್ಮಲ್ಲಿರುವಂತಹ ಪಿತೃ ಸಂಬಂಧವಾದ ದೋಷಗಳಾಗಲಿ ಅಥವಾ ಯಾವುದೇ ವಿಧವಾದ ದುಷ್ಟ ಕೂಟದ ಒಂದು ಕೋಟಲೆಗಳಾಗಲಿ ದೂರವಾಗುತ್ತೆ. ಇನ್ನು ಮಹಾಲಕ್ಷ್ಮಿ ಹೋಮದಿಂದ ಸ್ತ್ರೀ ಸಂಬಂಧವಾದ ಶಾಪಗಳು, ಹಾಗೆ ಕುಲದೇವತಾ ಶಾಪಗಳು, ಮಹಾಲಕ್ಷ್ಮಿಯ ಅನುಗ್ರಹ ಆಗದಿರೇ ಇರುವಂತಹ ಶಾಪಗಳು ಏನಿದ್ರೂ ಕೂಡ ಅದು ದೂರವಾಗುತ್ತೆ. ನಮಗೆ ಗೊತ್ತಿಲ್ದಿರ ಮಹಾಲಕ್ಷ್ಮಿಯನ್ನು ನಾವು ದೂರ ಮಾಡ್ಕೊಂಡು ಬಿಟ್ಟಿರ್ತೀವಿ. ಸಂಧ್ಯಾಕಾಲದಲ್ಲಿ ಮನೆಗೆ ಬರ್ತಾ ಇರ್ತಾಳೆ, ಅವಳನ್ನು ಬೇಡ ಅಂತ ಹೇಳಿ ತಳೆದು ಬಿಟ್ಟಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಅಂತಹ ಸಂದರ್ಭಗಳನ್ನೆಲ್ಲ ದೂರ ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹ ಆಗುವಂತೆ ಮಾಡುವಂತಹ ಹೋಮ ದಶಭುಜ ಮಹಾಲಕ್ಷ್ಮಿ ಹೋಮ. ಈ ಸಂದರ್ಭದಲ್ಲಿ ಭಾಗವಹಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇಪ್ಪತ್ತೊಂದು ದಿನಗಳಲ್ಲಿ ತೆಂಗಿನಕಾಯಿನ ಕಟ್ಟಿದ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ದತ್ತ ಕೊಡ್ತಾನೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಇಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ನಮ್ಮ ದತ್ತಪೀಠ ಹೊಸಕೆರೆಹಳ್ಳಿಯನ್ನು ನಡೆಯುವಂಥದ್ದು. ಹೆಚ್ಚಿನ ವಿವರಗಳನ್ನು ನೀವು ಕರೆ ಮಾಡಿ ತಿಳ್ಕೊಳ್ಬಹುದು. ನಿಮಗೆ ಏನು ಬೇಕು ಅದನ್ನು ಕೊಡುವಂತಹ ಏಕೈಕ ಸ್ಥಾನ ನಮ್ಮ ದತ್ತಪೀಠ. ಕೆಲವರು ಬಂದು ಕೇಳ್ತಾರೆ, ನನ್ನನ್ನು ಭವಿಷ್ಯ ಹೇಗಿದೆ ಅಂತ. ಭವಿಷ್ಯ ಹೇಗಿದೆ ಕೇಳಬೇಡ, ನಿನಗೆ ಭವಿಷ್ಯ ಹೇಗೆ ಬೇಕು ಕೇಳೋ, ಅದನ್ನು ದತ್ತ ಮಾಡಿಕೊಡ್ತಾನೆ ಅಂತ ಹೇಳ್ತಾ ಇರ್ತಾರೆ. ಅಂತಹ ಒಂದು ವಿಶೇಷವಾದ ಸ್ಥಾನ ಬಂದು ದತ್ತನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಆ ವನದುರ್ಗಾದೇವಿಯ ಪಾದಾರಾಧನೆಗಳನ್ನು ಮಾಡ್ತಾ ಹೋಗಿ ಎಂತಹ ಲಾಭವನ್ನು ನೀವು ಪಡ್ಕೊಳ್ತೀರಾ ಅನ್ನೋದನ್ನು ನೀವೇ ನನಗೆ ಆ ನಂತರ ಬಂದು ಹೇಳ್ತೀರಿ. ಇದು ಇವತ್ತು ನಿನ್ನೆ ಮಾಡಿರುವಂಥದ್ದಲ್ಲ, ನಾನು ಹೇಳ್ತಾ ಇರೋದು ಪ್ರತಿಯೊಂದು ಕೂಡ ಹಿರಿಯರ ಅನುಭವದ ಒಂದು ಮಾತುಗಳೇ ಬಿಟ್ಟು ಯಾವುದೇ ಪುಸ್ತಕದ ಬದನೆಕಾಯಲ್ಲ ಅಥವಾ ಇನ್ನೇನೋ ಊಹಾಪೋಹಗಳಲ್ಲ. ಅದರಿಂದ ಏನು ಹೇಳ್ತಾ ಇದ್ದೀನಿ ಅದು ಪ್ರಾಕ್ಟಿಕಲ್, ಯಾವುದೇ ವಿಧವಾಗಿ ಥಿಯರಿಟಿಕಲ್ ಅಲ್ಲ. ಅದರಿಂದ ಬಂದು ಇದರ ಅನುಭವವನ್ನು ನೀವೇ ಪಡ್ಕೊಂಡು ನೀವೇ ದತ್ತನ ಸೇವೆಯನ್ನು ಮಾಡಿ ನೀವೇ ದತ್ತನ ಕೃಪೆಗೆ ಪಾತ್ರರಾಗಿ ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.